ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲ ಹೆಣ್ಮಕ್ಳು ಎಳ್ಬೀರಿ, ಗಂಡು ಮಕ್ಕಳು ಕಿಚಾಯಿಸಿ,
ನೀನ್ ಡೋಪರ್, ನೀನ್ ಎಲ್ಲ ಮಾತಾಡ್ಸಿ ನನ್ನ ಮಗ
ಖುಷಿ ಖುಷಿಯಾಗಿರಿ, ಒಳ್ಳೇದು ಮಾತಾಡಿ. ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. Thank you so much ಬಂದಿದ್ದಕ್ಕೆ. ಆ್ಯಂಡ್ ನಮ್ಮ ಶಿವ ಶಿವ ಸಾಂಗ್ ಸೆಲೆಬ್ರೇಟ್ ಮಾಡ್ತಾ ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಆಮ್, ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ, thank you so much. And ಆದಷ್ಟು ಬೇಗ ಎರಡನೇ ಹಾಡು ರಿಲೀಸ್ ಆಗುತ್ತೆ.
ಹೌದಾ?
ಯಾವಾಗ?
ಯಾವಾಗ ಗೊ- ಮಗ ನಿನ್ಗೇನ ಗೊತ್ತಾ?
ಇಲ್ಲ ಅಣ್ಣ.
ಹೇಳ.
ಅಪ್ಪ ಹಾಗಾದ್ರೆ ನಾ ಹೋಯ್ತೀನಿ, ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಎರಡನೇ ಹಾಡು ಯಾವಾಗ ರಿಲೀಸ್ ಆಗುತ್ತೆ ಅಂತ. ಇಲ್ಲಿ ಯಾವಾಗ ಮಗನೇ?
ಯಾವಾಗ?
ಆದಷ್ಟು ಬೇಗ, ಅತಿ ಶ್ರೀ ಶೀಘ್ರದಲ್ಲಿ.
ಅದೇ ಯಾವಾಗ ಯಾವಾಗ ನನಗಂತೂ ಗೊತ್ತಿಲ್ಲ ಗುರುವೆ, ನಿಜವಲ್ಲ ಮಗ.
ಹೇಳ.
ಇದ್ಯಾರ ಯಾರೋ ಕೇಳಿದ್ರೆ ನನಗೂ ನಿನ್ಗೂ ಇದಕ್ಕೂ ನನಗೂ ಸಂಬಂಧ ಇಲ್ಲ ಮಗ.
ಎಲ್ಲ ರೆಕಾರ್ಡ್ ಆಗ್ತಾ ಇದೆಯಾ?
ರೆಕಾರ್ಡ್ ಆಗ್ತಿದೇನಾ? ಹೌದಾ? ಓ,
thank you. ಆದಷ್ಟು ಬೇಗ ಸಾಂಗ್, ಸಿನಿಮಾ ಎಲ್ಲ ರಿಲೀಸ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಮ್ಮ ಇಡೀ ತಂಡದ ಮೇಲೆ ಹೀಗೆ ಇರಲಿ.
ಅದನ್ನೇ ಹೇಳ್ಬಿಡಿ, ರಿಲೀಸ್ ಯಾವಾಗ ಅಂತ ಕೇಳ್ಬಿಡ್ರಪ್ಪ. ಈ ಸಾಂಗ್ ಏನೋ ಬರ್ತಂದ ಕೇಳ್ಬಿಡಿ ಕೇಳ್ಬಿಡಿ.
ನಿಜ ಹೇಳ್ತೀನಿ, ಇಲ್ಲಿ ಸಾ ಎರಡನೇ ಹಾಡು ಫೋರ್ಟೀನ್ತ್ ಫೆಬ್ರವರಿ ವ್ಯಾಲೆಂಟೈನ್ಸ್ ಡೇಗೆ.
ಹ್ಮ್
ನಮ್ಮ
ಸುಪ್ರೀತ್ ಸರ್, ವೆಂಕಟ್ ಸರ್ ಕೇಳಿಸ್ಕೊಂಡ್ರಾ?
ಆ, ಏ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೂ ಸಂಬಂಧ ಇಲ್ಲ.
ಹಾಂ ಹಾಂ ಹೇಳಿ ಮೇಡಮ್, ಅನೌನ್ಸ್ ಮಾಡ್ಬಿಡಿ.
ಆ, ನೀವೇ ಹೇಳಿದ್ರಿ ನಮ್ಮ ಕಡೆಯಿಂದ ಒಂದು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದ್ದೀವಿ ಅವ್ರಿಗೆಲ್ಲ ಅಂತ.
ನಾವು ನಿನ್ಗೆ ಪರ್ಸನಲ್ ಆಗಿ ಸುಮ್ಮನೆ ಹೇಳಿದ್ದು, ನಿನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದೀನಿ ಮಗನೇ ಅಂತ. ನೀನು ಹೋಗ್ಬಿಟ್ಟು ಊರು ತುಂಬಾ ಹೇಳ್ಕೊಂಡ್ಬಿಟ್ರು ನೀನು.
ಹಾಂ,
ಸೊ ಅವರು ಪರ್ಸನಲ್ ಆಗಿ ಹೇಳಿದ್ರು ಅವ್ರ ಚಾನೆಲ್ಗೂ.
ಯಾರು
ನನಗೇನು ಗೊತ್ತಿಲ್ಲ ಸರ್, ನಾನೇನೋ ಕೇಳಿಸ್ಕೊಂಡಿಲ್ಲ.
ನೋಡಲ್ಲಿ
ಅದು ಎಡಿಟ್ ಮಾಡ್ತೀರಲ್ವ ಮೇಡಮ್?
ಅದ್ ಕಿತ್ತಾಕ್ಬಿಡಪ್ಪ. ಹಾ,
ನನಗೂ ಇದಕ್ಕೂ ಸಂಬಂಧ ಇಲ್ಲ, ಅವರೆಲ್ಲ ಹೇಳ್ತಾರೆ.
So sweet.
February ಹದಿನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಇಡೀ ಎಂಟೈರ್ ಟೀಮು. ಡೈರೆಕ್ಟರ್ ಅದ್ರ ಬಗ್ಗೆ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ.
ನಮ್ ನಮ್ ಕೇಳಿ ಕೊಟ್ಟಾದ್ಮೇಲೆ ನಾವೇನ್ ಕೊಡೋದು? Same to same cut and paste ಅಷ್ಟೇ. ಸೊ ವ್ಯಾಲೆಂಟೈನ್ಸ್ ಡೇಗೆ ಅಂದ್ರೆ ಒಂದು ಖುಷಿಯಾದ ವಿಷಯ ಏನಪ್ಪಾ ಅಂದ್ರೆ, ಆಮ್, ಎಲ್ಲ ರೀಲ್ಸ್ ಮಾಡಿರೋ ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲೀಸ್ ಎಲ್ಲರೂ, ನೀವು ಎಲ್ಲ ಟೋಟಲ್ ಎಲ್ಲರೂ ತುಂಬ thanks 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 thanks. ಅದ್ರ ಬ- ಆ- ಅದ್ರ ಮೇಲೆ ನಾನು ಇನ್ನೂ ಏನು ಹೇಳೋಕ್ಕಾಗಲ್ಲ, ಯಾಕಂದ್ರೆ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ ಎರಡು ಲಕ್ಷದ ಮೇಲೆ ರೀಲ್ಸ್ಗಳನ್ನ ನಡೀತಾ ಇದೆ, ಹೋಗ್ತಾ ಇದೆ. ತುಂಬ thanks really. ಇಷ್ಟು ಬಿಗ್ ದೊಡ್ಡ ಹಿಟ್ ಮಾಡಿದ್ದೀರಾ. And next fourteenth coming fourteenth ಬರ್ತಾ ಇದೆ ವ್ಯಾಲೆಂಟೈನ್ಸ್ ಡೇಗೆ.
ಆಯ್ತು, ಅನೌನ್ಸ್ಮೆಂಟ್ ಆಯ್ತು. ಪಕ್ಕ ಫೋರ್ಟೀನ್ತ್ ಫೆಬ್ರವರಿ ನಮ್ಮ ಸೆಕೆಂಡ್ ಸಾಂಗ್ ರಿಲೀಸ್ ಆಗ್ತಿದೆ. ಸೊ ಶಿವ ಶಿವಗೆ ಎಷ್ಟು ಪ್ರೀತಿ ತೋರಿಸಿದ್ದೀರಾ, ಇನ್ನು ಜಾಸ್ತಿ ಪ್ರೀತಿ ಸೆಕೆಂಡ್ ಸಾಂಗಿಗೂ ತೋರಿಸಿ ಅಂತ ಕೇಳ್ಕೊತೀನಿ.
ಆ್ಯಂಡ್ ಅದ್ಭುತವಾದ ಸಾಂಗ್ ಬರುತ್ತೆ. ಆ, ತುಂಬ ಅಂದರೆ ಈ ಆ, ಶಿವ ಶಿವ I think ಏನಿದೆ ಇದ್ರ ಮೇಲೆ ಸಾಂಗ್ ಇರುತ್ತೆ ಅಂತ, ಆ, ನೀವೇನು ಎಕ್ಸ್ಪೆಕ್ಟ್ ಮಾಡ್ದೆ ಅದಕ್ಕಿಂತ ಅದ್ಭುತವಾಗಿ ಇರುತ್ತೆ ಅಂತ ಆ, ಹೇಳ್ತಿ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ then ಬರ್ತಿದೆ ವ್ಯಾಲೆಂಟೈನ್ಸ್ ಡೇ. ಸೊ ಒಳ್ಳೆ ಒಂದು ಒಳ್ಳೆ gift. So thank you, thank you so much.
ಆ್ಯಂಡ್ ಏಪ್ರಿಲ್, ಇದೇ ಏಪ್ರಿಲ್ಗೆ ಟ್ರೈ ಮಾಡ್ತಿದ್ದೀವಿ ಸಿನಿಮಾ ರಿಲೀಸ್ ಅಂತ. ನೋಡೋಣ, ಇಲ್ಲಿ ಟ್ರೈ ಮಾಡ್ತಾ ಇದೀವಿ. ಏನು ಮಗನೇ?
ಹಾಂ, ಹ್ಞೂ ಅಣ್ಣ.
ಟ್ರೈ. ಹ್ಞೂ ಹ್ಞೂ ಅನ್ನು.
ಹ್ಞೂ ಅಣ್ಣ.
ಹಾಂ,
ರೀಲ್ಸ್ ಮಾಡಿದವ್ರು ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಟೈಮ್ ಕೊಟ್ಟು ಈ ಸಾಂಗ್ಗೆ ರೀಲ್ಸ್ ಮಾಡಿದ್ದೀರಾ. It means a lot. Thank you so much. ಬರೀ ಆ, ನಮ್ಮ ಫ್ಯಾನ್ಸ್ ಅಂತ ಅಲ್ಲ, ಎಲ್ಲ ಆ್ಯಕ್ಟರ್ಸ್ ಫ್ಯಾನ್ಸೂ ಇದು ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ನೀವು ನಿಮ್ಮ ನಿಮ್ಮ ಹೀರೋಗಳಿಗೆಲ್ಲ ಹಾಕೊತಾ ಇದ್ದೀರಾ. ಅಂದರೆ it means a lot. Thank you so much.
Really really ರಿಯಲಿ Really ಒಂದು ಕರೆಕ್ಟ್ ನೀನು ಹೇಳಿದ ಮನೆ ಖುಷಿಯಾದ ವಿಷಯ ಅಂದರೆ ಪ್ರತಿಯೊಬ್ಬರು ಅವ್ರವ್ರದ್ದೇ ಆದ ಅವ್ರವ್ರದ್ದೇ ಒಂದು ಟ್ರೆಂಡಲ್ಲಿ ಅವ್ರವ್ರದ್ದೇ ಇದನ್ನ ಹಾಕೊಂಡು ಮಾಡ್ತಿದ್ದಾರೆ.
ನೀವು ಟೈಮ್ ಕೊಟ್ಟಿದ್ದಕ್ಕೆ thank you so much.
ನಿಜವಾಗ್ಲೂ ಖುಷಿ, ಒಳ್ಳೆ ಬೆಳವಣಿಗೆ ಕನ್ನಡ ಚಿತ್ರರಂಗ ಅಂತ. ಕನ್ನಡ ಚಿತ್ರರಂಗದಲ್ಲಿ ನಾವು ಒಳ್ಳೆ ಒಂದು ಕುಟುಂಬ ಅಂತ ಏನು ಇತ್ತು, ಆ ಕುಟುಂಬ ಅನ್ನೋದನ್ನ ಶಿವ ಶಿವ ಸಾಂಗಲ್ಲಿ ಎಲ್ಲರೂ ತೋರಿಸಿದ್ರ. ತುಂಬ ಧನ್ಯವಾದಗಳು ಎಲ್ಲರಿಗೂ ಎಲ್ಲರಿಗೂ ಎಲ್ಲರಿಗೂ. Love you.
Two thousand twenty five was a great start because ಆ ಶಿವನ ಅನುಗ್ರಹ ಈ ಸಿನಿಮಾ ಮೇಲಿದೆ.
Yeah yes yes yeah.
ಶಿವ ಶಿವ ಸಾಂಗ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. We are happy and I just want to thank Anand Audio ಅವ್ರಿಗೆ ಮತ್ತು ಅರ್ಜುನ್ ಜನ್ಯ ಸರ್ಗೆ, ನಮ್ಮ director, of course heroine madam.